ಎಲ್ಲರಿಗೂ ನಮಸ್ಕಾರಗಳು. ಗೆಳತಿಗೊಂದು ಪತ್ರ, ಗೆಳತಿಗೊಂದು ಅಥವಾ ಗೆಳೆಯನಿಗೊಂದು ಪತ್ರ ಬರಿಬೇಕಾದ್ರೆ ನಾವು ಯಾವ ರೀತಿ ಪತ್ರ ಬರಿಬೇಕೆಂಬುದರ ಬಗ್ಗೆ ಈ ವಿಡಿಯೋದಲ್ಲಿದೆ. ಮೊದಲನೇದಾಗಿ ಇವರಿಂದ ನೀವು ಯಾರು ಯಾರಿಗೆ ಪತ್ರ ಬರಿತಿದ್ದೀರಿ, ಫಸ್ಟು ನಿಮ್ಮ ಹೆಸರು, ನಿಮ್ಮ ಶಾಲೆ ಹೆಸರು, ನಿಮ್ಮ ಊರು ಎಲ್ಲವನ್ನು ಮತ್ತು ನಿಮ್ಮ ಡೇಟನ್ನು ಎಲ್ಲವನ್ನು ಕರೆಕ್ಟಾಗಿ ಬರಬೇಕು. ಇವರಿಂದ ರಾಧಾ ಪಿ ಕೆ, ಒಂಬತ್ತನೇ ತರಗತಿ, ಕನ್ನಡ ಪ್ರಾಥಮಿಕ ಶಾಲೆ, ನಳಂದ, ಬೆಂಗಳೂರು ನಗರ. ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಪತ್ರವನ್ನು ತನ್ನ ಗೆಳತಿಯಾದ ಪ್ರತೀಕ್ಷಾಳಿಗೆ ಬರಿತಾ ಇದ್ದಾಳೆ. ನಲ್ಮೆಯ ಗೆಳತಿ ಪ್ರತೀಕ್ಷಾಳಿಗೆ ವಂದನೆಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ನನ್ನ ವ್ಯಾಸಂಗವು ಚೆನ್ನಾಗಿ ನಡೆಯುತ್ತಿದೆ ಹಾಗೂ ನಿನ್ನ ಅಭ್ಯಾಸ ಆರೋಗ್ಯ ಕುರಿತು ಪತ್ರವನ್ನು ಬರೆಯುತ್ತಾ ಇರು. ಕಳೆದ ವಾರ ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡಿದ್ದೇವೆ. ಇಂಥ ಪ್ರಸಿದ್ಧವಾದ ತಾಜ್ ಮಹಲ್ ನೋಡಿ ಕಣ್ತುಂಬಿಸಿಕೊಂಡವು. ಇತಿಹಾಸ ಪ್ರಸಿದ್ಧವಾದಂಥ ತಾಜ್ ಮಹಲ್ ನೋಡಿ ಕಣ್ತುಂಬಿಸಿಕೊಂಡವು. ನೀನು ಕೂಡ ನಮ್ಮ ಜೊತೆ ಬಂದಿದ್ದರೆ ನನಗೆ ತುಂಬ ಸಂತೋಷವಾಗುತ್ತಿತ್ತು. ಇಲ್ಲಿ ನಾನು ಚೆನ್ನಾಗಿ ಅಭ್ಯಾಸ ಮಾಡುತ್ತಿದ್ದೇನೆ. ನೀನು ನಿನ್ನ ಓದಿನ ಕಡೆಗೆ ಹೆಚ್ಚು ಗಮನ ಕೊಡು. ನಿನ್ನ ಆರೋಗ್ಯ ಚೆನ್ನಾಗಿ ನೋಡಿಕೋ. ಇಂತಿ ನಿನ್ನ ಪ್ರೀತಿಯ ಗೆಳತಿ ರಾಧಾ ಪಿ ಕೆ. ಯಾರಿಗೆ ಬರಿತಾ ಇದ್ದೀರಿ ನೀವು? ಇವರಿಗೆ. ಅದನ್ನು ಕರೆಕ್ಟಾಗಿ ಅಡ್ರೆಸ್ ಹಾಕಬೇಕು. ಇವರಿಗೆ ಯಾರಿಗೆ? ಕುಮಾರಿ ಪ್ರತೀಕ್ಷಾ ಎಂ ಸುನದ್, ಒಂಬತ್ತನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ರಾಯಚೂರು, ಪಿನ್ಕೋಡು. ಈ ರೀತಿಯಾಗಿ ನೀವು ಗೆಳತಿಗೊಂದು ಪತ್ರ ಬರೆದಾಗ ಆ ಪತ್ರ ತುಂಬ ಒಂದು ಅಮೂಲ್ಯವಾಗುತ್ತೆ ಮತ್ತು ಪೂರ್ತಿಯಾದ ಮಾರ್ಕ್ಸ್ಗಳು ನಿಮಗೆ ಸಿಗುತ್ತವೆ. Thank you.